ಈ ಜಯರಾಜ ಊರಿಗೆ ಕಾಲಿಟ್ಟರೆ ಸಾಕು, ಹಸುಗೂಸುಗಳಲ್ಲಿ ಹುಟ್ಟುತ್ತದೆ ನಡಕ, ಹುಡುಗಿಯರಲ್ಲಿ ಆಗುತ್ತದೆ ಪುಳಕ, ಗರತಿಯರಿಗೆ ಅಂಟುತ್ತದೆ ಮಹಾಕಳಂಕ. ನೋಡುಗರ ಕಣ್ಣು ಎರಡಿದರೂ ನೋಟ ಮಾತ್ರ ಒಂದೇ. ನಾನು ನಿರ್ಮಿಸಿರುವ ಈ ಕಪಟ ಸಾಮ್ರಾಜ್ಯದಲ್ಲಿ ಬಡ ಬಿಕಾರಿಗಳು ನಾನು ಹೇಳಿದಂತೆ ಕೇಳಿದರೆ ಮಜ, ಇಲ್ಲದಿದ್ದರೆ ಈ ಲೋಕದಿಂದಲೇ ವಜ. ಈ ಜಯರಾಜನ ಹೆಸರು ಕೇಳಿದ ಎದುರಾಳಿಗಳ ನರನಾಡಿಗಳಲ್ಲಿ ಹರಿಯುತ್ತಿರುವ ರಕ್ತವೂ ಕೂಡ ಹೆಪ್ಪುಗಟ್ಟುತ್ತದೆ. ಅಂದಾಗ ನಾನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ಅಡ್ಡ ಬರುತ್ತಿರುವನಲ್ಲ ಗುರಲಿಂಗನ ತಮ್ಮ ಅರ್ಜುನ. ಲೇ ಅರ್ಜುನ, ತಂಗಾಳಿಯಾಗಿ ನಿನ್ನ ತಮ್ಮನ ಸ್ನೇಹ ಬೆಳೆಸಿ ಬಿರುಗಾಳಿಯಾಗಿ ನಿನ್ನ ಮನೆ ಹೊಕ್ಕು. ಸುಂಟರ ಗಾಳಿಯಂತೆ ನಿನ್ನ ಮೂರು ಎಕರೆ ಜಮೀನು ಪಡೆದುಕೊಳ್ಳದಿದ್ದರೆ ಇವನು ಜಯರಾಜನೇ ಅಲ್ಲ. ಕುಲಕರ್ಣಿ, ಏ ಕುಲಕರ್ಣಿ, ಏನಾಯಿತು? ಧೀರನಂತೆ ಬಂದು ನಮ್ಮ ಆಳುಗಳನ್ನು ಎದುರಿಸಿ ಹೋದನಂತಲ್ಲ ಆ ಬಂಡ ಬಡ್ಡಿ ಮಗ ಅರ್ಜುನ, ಎಲ್ಲೋ ಅವನು?
ಸಾವುಕಾರು, ಈ ಊರಿ ರಾಜ ನೀವೇ ರೀ. ಸಿಂಹಗರ್ಜನೆ ಎಂಬುದನ್ನು ಕೇಳಿ ಬ್ಯಾಚ್ ಬಿದ್ದಿರ್ಬೇಕಂತೀನ್ರಿ, ಬ್ಯಾಚ್ ಬಿದ್ದಿರ್ಬೇಕಂತೀನ್ರಿ. ಬಡಕುಂಡ್ ನಮ್ಗೆ ಸವಾಲ್ರಿ, ಹೊಸಿಕ್ ಹಾಕ್ಬಿಡನ್ರಿ ಸಾವ್ಕಾರು, ಹೊಸಿಕ್ ಹಾಕ್ಬಿಡನ್ರಿ.
ಕುಲಕರ್ಣಿ, ಹೊಸಕಿ ಹಾಕುವ ಮುಂಚೆ ಆ ಅರ್ಜುನನನ್ನು ಚಿತ್ರೈಷ ಕಟ್ಟು ಕೊಲ್ಲಬೇಕು. ಅಂದಾಗ ಈ ಜಯರಾಜ ಎಂಥ ವಿಷ ಸರ್ಪವೆಂದು ಗೊತ್ತಾಗುತ್ತದೆ. ಅದನ್ನು ನೋಡಿದ ಈ ಊರಿನ ಜನ ಭಯ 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 ಪಡಬೇಕು. ಆವಾಗ ನಮ್ಮ ತಂಟೆಗೆ ಯಾರೂ ಬರುವುದಿಲ್ಲ ಗೊತ್ತೋ?
ಸಾವ್ಕಾರ, ನಮ್ಮ ತಂಟೆಗೆ ಬರೋದಂದ್ರೆ ಏನ್ರಿ? ಸೊಕ್ಕಿದ ಮನುಷ್ಯ ಹಗ್ಗ ಬಿಚ್ಚಿದ ಎಮ್ಮಿ ಹೆಚ್ಚಿದನ ಬದುಕೋಲ್ ಅಂತೀನ್ರಿ ಸಾವ್ಕಾರು, ಹೆಚ್ಚಿದನ ಬದುಕೋಲ್ ಅಂತೀನ್ರಿ. ಇಂಥವ್ರು ನೋಡೇ ಹೇಳಿರ್ಬೇಕಂತೀನಿ ನೋಡ್ರಿ.
ಕುಲಕರ್ಣಿ, ನೆಣೆಯತ್ತಾದ ಮಾತ್ರಕ್ಕೆ ಈ ಊರಲ್ಲಿ ನನ್ನದೇ ರಾಜ್ಯ ದರ್ಬಾರವೆಂದು ಮಾಡಲು ಬಂದರೆ ಆ ಅರ್ಜುನನನ್ನು ನನ್ನ ಮತ್ತು ತುಂಬಿದ ಬಂದೂಕಿನ ಗುಂಡಿನಿಂದ ಸತ್ತಿಲ್ಲದ ಯಮಲೋಕಕ್ಕೆ ಕಳಿಸುವೆ.
ಲೇ ಜಯರಾಜ, ಮತ್ತು ತುಂಬಿದ ನಿನ್ನ ಬಂದೂಕಿನಿಂದ ಸತ್ತಿಲ್ಲದೆ ಯಮಲೋಕಕ್ಕೆ ಕಳಿಸಲು ಇದೇನು ಹಂತಿಂತ ಪಿಂಡ ಎಂದಿಯಾ ಬಚ್ಚ? ಕನ್ನಡ ನಾಡಿನ ಹೆಮ್ಮೆಯ ಪತಿವ್ರತೆ ಗರ್ಭದಲ್ಲಿ ಜನಿಸಿದ ಗಟ್ಟಿ ಪಿಂಡ ಇದು. ನಿನ್ನ ಬಂದೂಕಿನ ಗುಂಡಿಗೆ ಬಕ್ಕುವ ಗುಂಡಿಗೆ ಅಲ್ಲಲೇ ಇದು. ನಿನ್ನಂಥ ನೂರು ಜನ ಬಂದೂಕಿನಿಂದ ಬಂದರು ಅವರ ಎದೆಯನ್ನು ಬಗೆದು ಬಿಸಿಲೆತ್ತರವನ್ನು ಕುಡಿಯಬಲ್ಲ ಗಂಡದೆಯ ಗಂಡ ಅರ್ಜುನ. ಹುಷಾರ್
ಹುಷಾರ್ ಲೇ ಅರ್ಜುನ, ಆರ್ಭಟಿಸಿ ಮಿಂಚು ಮಿಂಚಿ ಮರಿ ಆಗುವಂತೆ ಸೊಕ್ಕಿನಿಂದ ಅರ್ಪಣದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯಬೇಡ. ಯಾಕಂದ್ರೆ ಇದು ಈ ಶ್ರೀಮಂತ ಸಾಹುಕಾರನ ಮನೆ. ಸಾವಧಾನವಾಗಿ ಮಾತನಾಡುವುದನ್ನು ಕಲಿತುಕೋ, ಇಲ್ಲದಿದ್ದರೆ ಮಗನೇ ನಿನಗೆ ಈ ನನೆ ಮನೆಯ ನಡುಗಂಬಕ್ಕೆ ಕಟ್ಟಿ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಎಚ್ಚರ
ಎಚ್ಚರ. ಏ ಜಯರಾಜ, ಮೈ ಚರ್ಮ ಸುಲಿಯಲು ಇದೇನು ನೀನು ಸಾಕಿದ ಕುರಿ ಎಂದು ಕೆರಳಿದ ಸಿಂಹ ಅಂದಾಗ ಮದ ತುಂಬಿದ ನಿನ್ನಂಥ ಮತ್ತಾನೆಗಳನ್ನು ಬೆನ್ನಟ್ಟಿ ಬೇಟೆಯಾಡಿ ನಿನ್ನ ಹಸಿ ಮಾಂಸವನ್ನು ಹರಿದು ತಿನ್ನುವ ಕೆಂಪು ಹುಲಿ.
ಹಸಿದ ಹೆಬ್ಬುಲಿ ಹೆಬ್ಬುಲಿ ಎಂದು ಗಬ್ಬಿನಿಂದ ಮಾತನಾಡಿದರೆ ಸತ್ತಿಲ್ಲದ ಯಮಲೋಕಕ್ಕೆ ಕಳಿಸುವೆ. ಎಚ್ಚರ.
ಅಲ್ಲೋ ತಮ್ಮ ಅರ್ಜುನ, ನೀ ಎಷ್ಟು ಬಾಯ್ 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 ಬಡ್ಕೊಂಡ್ರು ಏನು ಪ್ರಯೋಜನ ಇಲ್ಲ ತಮ್ಮ, ಏನು ಪ್ರಯೋಜನ ಇಲ್ಲ.
ಲೇ ಕುಲಕರ್ಣಿ, ಅಂಗಾಲಿನ ಹುಣ್ಣಿಗೆ ಕನ್ನಡಿ ಬೇಕಲ್ಲೇ? ಜನರಿದ್ದಾಗ ನರಿಯಂತೆ ಮಾತನಾಡಿ, ಜನರಿಲ್ಲದಿದ್ದಾಗ ನಾಯಿಯಂತೆ ಬೊಗಳುವ ನಾಯಿ ನೀನು. ಏನು ಗೊತ್ತಿಲ್ಲದ ತರಹ nataka ಮಾಡುತ್ತೀಯ ಮಗನ? ನೀನು ನಿನ್ನ ಸಾಹುಕಾರ ಮತ್ತೊಬ್ಬರ ಹೊಲಕ್ಕೆ ಬೇಲಿ ಹಾಕಲು ಹೊರಟಿದ್ರಲ್ಲ, ನಾಚಿಕೆಯಾಗಬೇಕು ಈ ನಿಮ್ಮ ಹೇಷ.
ಎಲೇ ಅರ್ಜುನ, ಅಂದೇ ನಿಮ್ಮ ಅಣ್ಣನಿಗೆ ಹೇಳಿದ್ದೀನಲ್ಲ, ನಿಮ್ಮ ಹೊಲಕ್ಕೆ ಎರಡರಷ್ಟು ದುಡ್ಡು ಕೊಟ್ಟು ಖರೀದಿಸುತ್ತೇನೆ ಅಂತ. ಅಂದಾಗ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವ ನನ್ನ ಫ್ಯಾಕ್ಟರಿ ಆಫ್ಟರ್ ನಿನ್ನ ಮೂರು ಎಕರೆ ಜಮೀನಿನಿಂದ ಬಂದಾಗಬೇಕೇ? ನೆವರ್, ಅದೆಂದಿಗೂ ಸಾಧ್ಯವಿಲ್ಲ.
ಏನಂದೆ? ಆಫ್ಟರ್ ಆಲ್ ಮೂರು ಎಕರೆ? ಲೇ ಜಯರಾಜ, ನೀನು ತಿಳಿದುಕೊಂಡಿರುವುದು ತಿಳಿಗೇರಿತನ. ಒಂದು ಬೃಹತ್ ಬಂಡೆಗಲ್ಲನ್ನು ಅಲ್ಲಾಡಿಸಬೇಕಾಗಿರುವುದು ಒಂದು ಸಣ್ಣ ಕಲ್ಲು. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಆರೆಗೆ ಸಾವಿರ ಆನೆ ಬಲ ಎಂದು. ಅಷ್ಟೇ ಯಾಕೆ, ನೀನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ನಿನ್ನ ಹತ್ತಿರ ಮುನ್ನೂರು ಎಕರೆ ಜಮೀನವಿದ್ದರು ನಿನಗೆ ಬೇಕಾಗಿರುವುದು ನನ್ನ ಮೂರು ಎಕರೆ. ಅದನ್ನು ಮಾತ್ರ ಮರೆಯಬೇಡ.
ಲೇ ಅರ್ಜುನ, ಅದನ್ನರಿತೇ ತಾನೇ ನಿಮ್ಮ ಹೊಲಕ್ಕೆ ನಾನೇ ಬೇಲಿ ಹಾಕಿಸಿದ್ದು. ಅರ್ಜುನ ಕೇಳು, ಇನ್ನೂ ಕಾಲ ಮಿಂಚಿಲ್ಲ. ನಿನಗೆಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದರೆ ಕೊಡುವುದಿಲ್ಲ ಅಂತ ಮಾತ್ರ ಹೇಳಬೇಡ. ಯಾಕಂದ್ರೆ ಅದನ್ನು ಬಿಡುವ ಮಗನೂ ನಾನಲ್ಲ.
ಜಯರಾಜ, ಹಮ್ಮಿನಿಂದ ಬ್ರಹ್ಮ ಕೆಟ್ಟ, ಪಂಥ ಮಾಡಿ ಪಾಂಡವರು ಕೆಟ್ಟರು. ಇನ್ನು ಲೇ ಈ ನಿನ್ನ ಸೊಟ್ಟಿನ ಮಾತಿನಿಂದ ಸರ್ವನಾಶವಾಗಿ ಬಿಡುತ್ತೀಯ ನೋಡು.
ನೋಡ್ತಮ್ಮ ಅರ್ಜುನ, ಒಟ್ ಒಟ್ ನೀ ಏನಂತಿಲ್ಲ, ನೀ ಏನು ತಿಳ್ಕೊಬೇಡ. ಇದ್ರಾಗ ಸಮಾಧಾನದಿಂದ ಬಗೆಹರಿಸೋಣ. ಯಾಕಪ್ಪ ನೀವು ಒಮ್ಮೆ ಸಿಟ್ಟಿಗೆ ಬರ್ತಿ?
ಬಗೆಹರಿಸಿಕೊಳ್ಳುವ ಜಗಳ ಮಾಡಿದ್ದು ನೀನು ನಿನ್ನ ಸಾಹುಕಾರ.
ಮೊದಲು ನೀವೇ ಒಂದು ತೀರ್ಮಾನಕ್ಕೆ ಬನ್ನಿ.
ಅಪ್ಪ, ಇದು ಅಪ್ಪ ಹುಟ್ಟಿದ ಮಾತಾ ಅಂದ್ರ ನಿನ್ನ ಹೊಲಕ್ಕೆ ಎಷ್ಟು ಬೆಲೆ ಕಟ್ತಿ ಕಟ್ಟು. ನಮ್ಮ ಸೌಕಾರ ಕೊಡಕ್ ರೆಡಿ ಅದಾರ ಓ ತಮ್ಮ, ಕೊಡಕ್ ರೆಡಿ ಅದಾರ, ಯಾಕೆ ವಿಚಾರ ಮಾಡ್ತಿ?
ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕು ಎನ್ನುವುದೇ ಗೊತ್ತಾಗಲ್ಲ. ಅಂದಾಗ ನೀವೇ ಎಷ್ಟು ಕೊಡುತ್ತೀರಿ ಅಂತ ನೀವೇ ಹೇಳಿ.
ಕುಲಕರ್ಣಿ, ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಬಟ್ ನಮಗೆ ಆ ಮೂರು ಎಕರೆ ಜಮೀನು ಬೇಕು. ಅದನ್ನು ನೀನೇ ಮಾತನಾಡು.
ನೋಡ್ತಮ್ಮ ಅರ್ಜುನ, ನಿಂದ ಹೊಲ ಇರೋದು ಒಟ್ಟ ಮೂರ್ ಎಕರೆ, ಅದಕ್ಕ ಮೂರು ಲಕ್ಷ ರೂಪಾಯಿ ಕೊಡ್ತೀವಿ. ಹಾ, ಮತ್ತ ನಿಮ್ಮ ಶಂಕರ್ಗ ಒಂದು ನೌಕರಿ ಕೊಡ್ತೀವಿ. ಹಂಗೆ ನಿಂಗೇನ್ರ ಬೇಕಂದ್ರೆ ತಮ್ಮ ಅರ್ಜುನ ಒಂದು ಹುಡುಗಿ ಏರ್ಪಾಟ್ ಮಾಡ್ತೀನಿ ಓ ತಮ್ಮ, ಒಂದು ಹುಡುಗಿ.
ಲೇ ಕುಲಕರ್ಣಿ, ಹೆಣ್ಣು ಹೆಂಡಕ್ಕೆ ಮಾರು ಹೋಗಿ ಹೊಲಸು ತಿನ್ನುವ ಕೆಲಸ ಮಾಡಲಾರ ಈ ಅನ್ನದಾತ. ಅಂದಾಗ ಇನ್ನೊಂದು ಸಾರಿ ಇಂಥ ಹಲಕಟ್ ಮಾತುಗಳೇನಾದ್ರೂ ಬಂದರೆ ಲೇ ಮಗನ, ನಿನ್ನ ರಕ್ತ ಕುಡಿದು ಬಿಟ್ಟೆನು.
ಅಲ್ಲೋ ತಮ್ಮ ಅರ್ಜುನ, ಮುದುಕ್ ಮನುಷ್ಯ ಇದ್ದೀನೋ ತಮ್ಮ, ಮುದುಕ್ ಮನುಷ್ಯ ಇದ್ದೀನಿ. ನಿನಗೆ ನೋ ಹುಡುಗಿ ಬ್ಯಾಡ ಅಂದ್ರೆ ಬಿಡು, ನಿಮ್ಮ ತಮ್ಮಗೆ ಶಂಕರ್ಗ ನೌಕರಿ ಇರ್ತೋರು ತಮ್ಮ, ನೌಕರಿ ಇರ್ತಗೋ.
ಕುಲಕರ್ಣಿ, ನೀನು ನಿನ್ನ ಸಾಹುಕಾರ ನನ್ನ ಹೊಲಕ್ಕೆ ಕಟ್ಟಿರುವ ಬೆಲೆಗೆ ನನ್ನ ಒಪ್ಪಿಗೆ ಇದೆ. ಆದರೆ ನನ್ನದೊಂದು ಕಂಡೀಷನ್ ಇದೆ. ಅದಕ್ಕೆ ಒಪ್ಪಿದರೆ ಮಾತ್ರ ನಾನು ಹೊಲ ಕೊಡಲು ರೆಡಿ.
ಈ ಮಾತಿಗೆ ನೀವು ಒಪ್ಪಿದಿಲ್ಲ, ಜೀವ ಹೋಗ್ ಜೀವ ಬಂದಂಗಾಯ್ತು ತಮ್ಮ. ನಿನ್ನ ಕಂಡೀಷನ್ ಏನು ನಾವು ಹೇಳ್ಬಿಡೋಲ್ಲ, ನಮ್ಮ ಸೌಕರ್ಯ ಕೇಳಕ್ ರೆಡಿ ಅದಾರ.
ನೋಡು ಕುಲಕರ್ಣಿ, ನೀವು ಕಟ್ಟುತ್ತಿರುವ ಫ್ಯಾಕ್ಟರಿಯಿಂದ ಕಲಿತವರಿಗೆ ಉದ್ಯೋಗ ಸಿಗುತ್ತದೆ ನಿಜ. ಆದರೆ ಸರ್ಕಾರ ಫ್ಯಾಕ್ಟರಿ ಕಟ್ಟಲು ನಿಗದಿಪಡಿಸುವ ಜಮೀನು ಹಾಳು ಜಮೀನು ಇಲ್ಲ ಬಂಜರ ಭೂಮಿನ. ಆದರೆ ನೀವು ಫಲವತ್ತಾದ ಭೂಮಿಯನ್ನೇ ಬಳಸಿಕೊಳ್ಳುತ್ತಿದ್ದೀರಲ್ಲ, ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು.
ತಮ್ಮ ಅರ್ಜುನ, ನೀ ಕಾನೂನು ಪ್ರಕಾರ ಹೋದೆ ಅಂದ್ರ ನಿನಗ ಮಣ್ಣು ಸಿಗಲ್ಲ. ಕಾನೂನ permission, Aadhaar card, PAN card, ಹೊಟ್ಟಿನ ಐಡಿ ಅದೊಂದು ತಮ್ಮ ಅರ್ಜುನ. ಇದು ನನ್ನ ಪರಿ ನೋಡೋಣ. ಲಾಸಂಗಿ ಪಂಚಾಯತಿ ನಮ್ಮ ಸೌಕಾರ ಜೇಬನಾಗದ ತಮ್ಮ, ನಮ್ಮ ಸೌಕಾರ ಜೇಬನಾಗದ.
ಲೇ ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಕಾನೂನು ಸರ್ಕಾರ ಕಂಡರು ಕಾಣಿಸಿದಂಗೆ ಕಣ್ಣು ಮುಚ್ಚಿ ಕುಳಿತು ಬಿಡುತ್ತದೆ. ಅದರ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ. ಕುಲಕರ್ಣಿ, ನಾವು ಅಂದು ಕೊಟ್ಟ ಮಾತಿನಂತೆ ತಂದು ಕೊಟ್ಟು ಬಿಡೋ ಹಣವನ್ನ.
ತಮ್ಮ ತಮ್ಮ ಅರ್ಜುನ, ಇದ್ರಲ್ಲಿ ಮೂರು ಲಕ್ಷ ಹಣ ಅದಾವ. ಮಂದಿರ ಭಾಳ ಕುಂತದ ಅಂತಿನ್ನ, ಮತ್ತ ಮಂದಿ ಸುಮಾರು ಅದ. ನೀ ಅಕಾಡ್ದ ಹೋಗ್ತಿ ಅಂದ್ರ ಈ ಸದ್ ಬೇಡ, ನೀ ನಿನ್ ಮನ್ಸಿಗೆ ಹ್ಯಾಂಗ ಬರ್ತಾವ ಹೋಗತ್ತಮ್ಮ. ಯಾ ತಗೋ ತಗೋ.
ಲೇ ಕುಲಕರ್ಣಿ, ನಿನಗೆ ಮೊದಲೇ ಹೇಳಿಲ್ಲವೇ, ನನ್ನ ಕಂಡೀಷನ್ಗೆ ಒಪ್ಪಿದರೆ ಮಾತ್ರ ನಾನು ರೆಡಿ ಎಂದು.
ಮತ್ತೇನರೇ ನಿನ್ನ ಕಂಡೀಷನ್? ಮಾತಿನಂತೆ ದುಡ್ಡು ಕೊಟ್ಟೇವಲ್ಲ.
ಲೇ ಜಯರಾಜ, ನೀನು ಕೊಡುವ ಹಣ ನಿನ್ನ ಹತ್ತಿರವೇ ಇಟ್ಟುಕೊಂಡು ಅಟ್ಲೀಸ್ಟ್ ಮೂರು ದಿನ ಆ ಹಣವನ್ನು ತಿಂದು ಬದುಕಿ ತೋರಿಸು. ಜೀವಂತವಾಗಿದ್ದರೆ ನಾನು ಕೊಟ್ಟ ಮಾತಿನಂತೆ ಬಂದು ಹೊಲ ಬರೆದು ಕೊಟ್ಟು ಹೋಗುತ್ತೇನೆ. ಒಂದು ವೇಳೆ ಸತ್ತರೆ ನಿನ್ನ ಹೆಣ ಮುಚ್ಚಿ ಹೋಗ್ತೇನೆ. ಏನಂತೀಯ?
ಏಲೇ ಸಕ್ಕಿನ ಬಿಡುವ ಹಾಳಿಯನ್ನು ತಿಂದು ಬದುಕಲಿಕ್ಕೆ ನಮ್ಮನ್ನೇನು ದನವೆಂದು ತಿಳಿದುಕೊಂಡಿಯೋ ರಾಸ್ಕಲ್?
ಅಲ್ಲೋ ತಮ್ಮ ಅರ್ಜುನ, ಅನ್ನ ನೀರ್ ಬಿಟ್ಟೆ ಬದುಕಕ್ಕಾಗಲ್ಲ, ರೊಕ್ಕ ತಿಂದು ಬದುಕ್ತಂತಿಲ್ಲೋ ತಮ್ಮ. ನಿನಗ ತಿಳಿತದೋ ತಮ್ಮ, ವಿಚಾರ ಮಾಡು.
ಲೇ ಕುಲಕರ್ಣಿ, ದುಡ್ಡಿದ್ದರೆ ಏನು ಬೇಕಾದರೂ ಮಾಡಬಹುದೆಂಬ ಗರ್ವದಿಂದ ಮಾತನಾಡುವುದಕ್ಕಿಂತ ಮುಂಚೆ ತಿಳಿಯಬೇಕಾಗಿತ್ತಲೇ ಈ ರೈತನ ತಾಕತ್ತು. ಅಂದಾಗ ಅನ್ನ ಕೊಡುವ ಭೂತಾಯಿಯನ್ನು ಬಂದೆ ಮಾಡಿ ಹೊಟ್ಟಿದ್ರಲ್ಲ, ಹಣದ ಹಮ್ಮಿನಿಂದ ಕಾನೂನು ಪರ್ಮಿಷನ್ ತೆಗೆದುಕೊಂಡಿರಬಹುದು, ಆದರೆ ಹಗಲು ರಾತ್ರಿ ಎನ್ನದೇ ಭೂ ತಾಯಿಯ ಹೊಲದಲ್ಲಿ ಕೆಲಸ ಮಾಡುವ ನಮ್ಮಂತ ರೈತರ ಮಡಲಿಗೆ ಕೈ ಹಾಕಿದರೆ ಲೇ ಮಕ್ಕಳ, ಹತ್ತಿನಂತೆ ಹರಿದು ತಿಂದು ಬಿಟ್ಟೆವು. ಎಚ್ಚರ.
ಏನೇ ಸಕ್ಕಿನ ಬಿಡವ, ಹದ್ದಿನಂತೆ ಎರೆದು ತಿನ್ನಲು ಬಂದರೆ ಮರಳಿ ಕೊಪ್ಪಿದ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾ ಸಾಕಿದ ನಾಯಿಗಳಿಗೆ ಹಾಕಬೇಕಾಗುತ್ತದೆ. ಎಚ್ಚರ.
ಲೇ ಸಾಹುಕಾರ, ಕೊಪ್ಪಿದ ಮನಸ್ಸಿನಿಂದ ಎದೆಯೊಪ್ಪಿಸಿ ಬಂದಿದ್ದೆ ನಿಜವಾದರೆ ನನ್ನ ಹೊಲದಲ್ಲಿ ಬೆಳೆದ ಕಸದಂತೆ ಕಿತ್ತೆಸೆದು ಹೊಸಕಿ ಹಾಕಬಲ್ಲೆ. ಎಲೇ ಸಾಹುಕಾರ, ಹೆಣ್ಣು ಹೆಂಡಕ್ಕೆ ಭೂತಾಯಿಯನ್ನು ಮಾರಿಕೊಳ್ಳುವ ಗಂಡ ತಾಯಿ ಗಂಡರೆಂದುಕೊಂಡಿದೆಯಾ? ಇವನು ನೇಗಿಲ ಯೋಗಿ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ.
ನೇಗಿಲಾಗಿ ಏಲೇ ಅರ್ಜುನ, ನಿನ್ನ ಮೂರ್ಖತನದ ಮಾತಿಗೆ ಮರುಳಾಗಿ ನಡೆಯಲು ಇದು ಧರ್ಮವಿಗವಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡು ಕಾಣ ಕುಣಿಸಿದಂತೆ ಕಾಲವಿದು. ಅಂದಾಗ ನಿನ್ನ ದಡ್ಡತನದಿಂದ ದೊಡ್ಡ ಮಾತುಗಳನ್ನಾಡಿ ದೊಡ್ಡಿಯಲ್ಲಿ ಬೀಳುವ ಕುರಿಯಾಗಬೇಡವೇ, ಕುರಿಯಾಗಬೇಡ.
ಜಯರಾಜ, ಕುರಿಯಲ್ಲವೇ ಇದು? ನಿನ್ನಂತ ರಾಕ್ಷಸರಿಗೆ ಹೊಂಟು ಹಾಕಿ ಕುಳಿತಿರುವ ಹುಲಿ.
ಏ ಹುಲಿಯ, ಲೇ ಅರ್ಜುನ, ನಿನ್ನಂತ ಹಿಂಡು ಹುಲಿಗಳನ್ನು ಸಾಕು ಸಲುವ ಗಂಡು ಹುಲಿಯವನು ಈ ಜಯರಾಜ. ಅಂದಾಗ ನಿನ್ನ ಷಂಡತನದಿಂದ ಬಂಡ ಧೈರ್ಯ ಮಾಡಿ ಬಂದರೆ ಹಿಂಡನ್ನಗಲಿದ ಗೋವಿನಂತೆ ಮಸಣಕ್ಕೆ ಕಳಿಸುವೆ. ಎಚ್ಚರ.
ಏ ಜಯರಾಜ, ಹಾಗೆಂದ ಮಾತ್ರಕ್ಕೆ ಶೇಡಿಗೆ ಬಿದ್ದರೆ ಜೀವ ಹೋದರೂ ಜರಿಯುವುದಿಲ್ಲ ಈ ಪಣತೊಟ್ಟ ಛಲದಂಕಮಲ್ಲ ಅರ್ಜುನ ಎಂಬುದನ್ನು ಮಾತ್ರ ಮರೆಯಬೇಡ.
ಅಲ್ಲೋ ತಮ್ಮ ಅರ್ಜುನ, ಸಮಾಧಾನ ಮಾಡ್ಕೋರು ತಮ್ಮ, ಸಮಾಧಾನ ಮಾಡ್ಕೋ.
ಲೇ ಸಾಹುಕಾರ, ಮುತ್ತಿನಂತ ಮಾತೊಂದು ಹೇಳುತ್ತೇನೆ ಕೇಳು. ನೀನು ಕೊಡುವ ಹಣ ನನ್ನ ಹೊಲದಲ್ಲಿ ಬೆಳೆದ ಹುಲ್ಲು ಕಟ್ಟಿಗೆ ಸಮಾನ. ಲೇ ಕುಲಕರ್ಣಿ, ನಿನಗೂ ನಿನ್ನ ಸಾಹುಕಾರನಿಗೂ ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ ಕೇಳು. ಇನ್ನೊಂದು ಸಾರಿ ನನ್ನ ಹೊಲದ ತಂಟೆಗೆ ಬಂದರೆ ಲೇ ಮಕ್ಕಳ, ನಿಮ್ಮಿಬ್ಬರನ್ನು ಮಣ್ಣಲ್ಲಿ ಮಣ್ಣು ಮಾಡಿಬಿಡುತ್ತೇನೆ. ಎಚ್ಚರ.
ಸಾವ್ಕಾರ ಏನಂತ ಮಾತಾಡೋದ್ರೆ ನನ್ನ ಮಗ ಮಣ್ಣಾಗ ಮುಚ್ಚ ಅಂದ್ರಿ ಮಣ್ಣಾಗ ಮಣ್ಣಾಗ ಮುಚ್ಲಕ್ಕೆ ನಾಯಿ ಕುನ್ನಿ ಮಾಡಿ ನನ್ರಿ ಮಗ ಮಣ್ಣಾಗ ಮುಚ್ಲಕ್ ಅದೇನಾಗಲ್ ಬಿಡ್ರಿ ಸಾವ್ಕಾರ, ಯಾಕೆ ಚಿಂತೆ ಮಾಡ್ತೀರಿ ನೀವು?
ಲೇ ಕುಲಕರ್ಣಿ, ಮುಚ್ಚಲೇ ಬಾಯಿ. ಲೇ ಅರ್ಜುನ, ಅಂದು ಕೌರವರು ಪಾಂಡವರು ಸೇಡಿಗಾಗಿ ರಣಭೂಮಿಯಲ್ಲಿ ಮಣ್ಣು ಮುಕ್ಕಲಿಲ್ಲವೇ? ಅಂದಾಗ ಅದರಂತೆ ಹಿರಣ್ಯ ಕಶ್ಯಪು ದೇವಾನು ದೇವತೆಗಳನ್ನು ಬಲೆ ತೆಗೆದುಕೊಳ್ಳುತ್ತಿದ್ದವನು ನರಸಿಂಹನ ಕೈಯಲ್ಲಿ ಸಿಕ್ಕು ಹತರಾಗಲಿಲ್ಲವೇ? ಅಂದಾಗ ಇದೇ ಸೇಡಿಗಾಗಿ ಸಮಯ ಸಾಧಿಸಿ ನಿನ್ನ ಮನೆತನವನ್ನು ಸರ್ವನಾಶ ಮಾಡುವವರೆಗೆ ನನಗೆ ಸಮಾಧಾನವೇ ಇಲ್ಲ.
ಸಾವ್ಕಾರ ಇದಕ್ಕೊಂದು ವ್ಯವಸ್ಥೆ ಮಾಡನ್ರಿ. ಇಲ್ಲಿ ಭಾಳ ಮಂದಿ ಕುಂತಂಗೆ ಕಾಣ್ತದ್ರಿ. ಇಲ್ಲಿ ಏನ್ರಿ ಮಾತಾಡ್ದೇವ ಅಂತ ತಿಳ್ಕೊರಿ, ಅರ್ಜುನ್ ಕಿವ್ಯಾಂಗ ಹೋಗಿ ಹೇಳ್ತಾರ್ರಿ. ಅದಕ್ಕೊಂದು ಐಡಿಯಾ ಮಾಡನ್ರಿ. ಕ್ಯಾಡ್ಗಿ ವೈನ್ ಶಾಪ್ಗೆ ಹೋಗಿ ಎರಡು ಕಿಂಗ್ ಪ್ರಿಷರ್ ತರನ್ರಿ ಮೊದಲ. ವಾಡ ಸ್ನ್ಯಾಕ್ಸ್ ಶಾಣ್ ಬದು ಸೌಕರ್ಯ ಬಿಸಿ ಬಿಸಿ ಉಳ್ಳಾಗಡ್ಡಿ ಬಿಡ್ಲತ್ತನ್ರಿ. ಈಗ ಈ ಸತ್ ನಡ್ರಿ ಹೋಗೋಣ, ನೀವೇಟ್ ಹೇಳ್ತ ಮಾಡ್ರಿ.